ವೀಕ್ಷಕರೇ ನಮಸ್ಕಾರ, Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಕಾಳುಮೆಣಸಿಗೆ ಡ್ರೆಂಚಿಂಗ್ ಮಾಡ್ತಾ ಇದ್ದೀವಿ. ಆದರೆ ನಾವು ಇವತ್ತು ಕಾಳುಮೆಣಸಿಗೆ ಯಾವುದೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಏನು ಡ್ರೆಂಚಿಂಗ್ ಮಾಡ್ತಾ ಇಲ್ಲ. ಇವತ್ತೊಂದು ಕೆಮಿಕಲ್ ಡ್ರೆಂಚಿಂಗ್ ಮಾಡ್ತಾ ಇದ್ದೀವಿ. ಇದು ಯಾಕೆ ಡ್ರೆಂಚಿಂಗ್ ಮಾಡ್ತಿದ್ದೀವಿ, ಇದರಿಂದ ಏನು ಉಪಯೋಗ, ಇದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಕಾಳುಮೆಣಸು ಪ್ರತಿ ವರ್ಷವೂ ಸ್ವಲ್ಪ ಬಳ್ಳಿ ವೀಕ್ ಆಗ್ತಾ ಹೋಗ್ತಿದ್ರೆ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಸಹ ಇದು ಹೆಲ್ಪ್ ಆಗ್ಬೋದು. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಕಾಳುಮೆಣಸಿನ ಬಳ್ಳಿನ ಕಿತ್ತು ಬುಡದ ಬೇರು ಹೇಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸಿದ್ದೆ. ಆ ಕಾಳುಮೆಣಸಿನ ಬೇರಲ್ಲಿ ತಂತು ಬೇರುಗಳೇ ಇರಲಿಲ್ಲ, ಎಲ್ಲದೂ ಫುಲ್ಲು ಹುಳ ತಿಂದೋಗಿತ್ತು ಅಥವಾ ಸತ್ತೋಗಿತ್ತು ಅಂತ ಹೇಳ್ಬೋದು. ಇದಕ್ಕೆ ಒಂದು ಕಾರಣ ಏನಪ್ಪ ಅಂದರೆ ಮಿಲಿಬಗ್ಗು. ನೋಡಿ, ಕಾಣಿಸ್ತಾ ಇದೆ ನೋಡಿ, ಇದು ಒಂದು ಬಿಳೆ ತಿಗಣೆ ಟೈಪ್ ಇರುತ್ತೆ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಬೇರುಗಳನ್ನು ಕಿತ್ತು ಅದರಲ್ಲಿರುವ ಮಿಲಿಬಗ್ಗನ್ನು ನಿಮಗೆ ತೋರಿಸಿದ್ದೆ. ನಾನು ಏನು ಮಾಡಿದೆ ಅಂದರೆ, ಈ ರೀತಿ ಸಮಸ್ಯೆ ಇದೆ ಅಂತ ನಮ್ಮ ಒಬ್ಬರು ಸೈಂಟಿಸ್ಟಿಗೆ ನಾನು ತಿಳಿಸಿದ್ದೆ. ಅವರು ಇದಕ್ಕೆ ಏನು ಪರಿಹಾರ ಅಂತ ತಿಳಿಸಿದ್ದಾರೆ. ಅದಕ್ಕೆ ನಾನು ಇವತ್ತು ಇಲ್ಲಿ ಏನು ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮ್ಮ ತೋಟದಲ್ಲಿ ಈ ರೀತಿ ಸಮಸ್ಯೆಗಳಿದ್ದರೆ ನಾನು ಹೇಳಿದ್ದೆ ಫೈನಲ್ ಮಾಡ್ಕೊಂಬೇಡಿ. ನೀವು ಹತ್ತಿರದ ಸೈಂಟಿಸ್ಟ್ ಅಥವಾ ಔಷಧಿ ಅಂಗಡಿಗಳಲ್ಲಿ ವಿಚಾರಿಸಿ ನೀವು ಏನು ಹಾಕಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಹಾಕಿ. ಸ್ನೇಹಿತರೆ, ನಾನು 2 ದಿವಸದ ಹಿಂದೆ ಈ ರೀತಿ ಬಳ್ಳಿಗಳು ವೀಕ್ ಆಗಿರುವ ಬಳ್ಳಿಗಳನ್ನೆಲ್ಲ ಕಿತ್ತಾಕಿದ್ದೆ. ಆ ರೀತಿ ಮಿಲಿಬಗ್ಗು ಅಟ್ಯಾಕ್ ಆಗಿರೋ ಬಳ್ಳಿಗಳನ್ನೆಲ್ಲ ಕಿತ್ತಾಕಿದೆ. ಕೆಲವು ಸ್ವಲ್ಪ ವೈರಸ್ ಅಟ್ಯಾಕ್ ಆಗಿರುವಂಥ ಬಳ್ಳಿಗಳು ಇದ್ವು. ತುಂಬ ಏನಿರಲಿಲ್ಲ, ಸುಮಾರು ಒಂದು 10 ಬಳ್ಳಿಗಳಿದ್ವು ಅಷ್ಟೇನಾ. ಆದರೆ ನೆಕ್ಸ್ಟ್ ಬಳ್ಳಿಗಳಿಗೂ ಆ ಸಮಸ್ಯೆಗಳು ಬರಬಾರ್ದು ಅಂತ ಅದಕ್ಕೊಂದು ಸಣ್ಣಕ್ಕೆ ಕೆಮಿಕಲ್ಲು ಡ್ರೆಂಚಿಂಗ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಸಿಂಪಲಾಗಿ ಹೇಳಬೇಕು ಅಂದರೆ ನಾನು ಕಾಯಿಲೆ ಬಂದಿರೋ ಬಳ್ಳಿಗಳನ್ನೆಲ್ಲ ಮೇಲ್ಗಡೆ ಕಿತ್ತಾಕಿದ್ದು ನಿಮಗೆ ತಿಳಿಸಿದ್ದೆ. ಅದನ್ನೆಲ್ಲ ಬಿಸಿಲಿಗೆ ಒಣಗಿಸಿ ಹಾಗೆ ಸುಟ್ಟಾಕ್ತಾ ಇದ್ದೀನಿ. ಅದನ್ನು ನೀವು ತೋಟದಲ್ಲೇ ಬಿಡ್ಲಿಕ್ಕೆ ಹೋಗಬೇಡಿ. ಮಿಲಿಬಗ್ ಸಮಸ್ಯೆ ಬಳ್ಳಿನಲ್ಲಿ ಎಲೆನಲ್ಲೆಲ್ಲ ಇದ್ದರೆ ಒಂದು ಸ್ಪ್ರೇನೂ ಮಾಡ್ಬೋದು. ನಾನಿಲ್ಲಿ ಸ್ಪ್ರೇ ಮಾಡ್ತಾ ಇಲ್ಲ, ಬರೀ ಡ್ರೆಂಚಿಂಗ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ ಏನು ಡ್ರೆಂಚಿಂಗ್ ಮಾಡ್ತಿದ್ದೀನಿ, ತೋರಿಸ್ತೀನಿ. ನೋಡಿ, ಇದು ಡ್ರೆಂಚಿಂಗ್ ಮಾಡ್ತಾ ಇರೋದು ಇದೆಯಾ. ಸಾಧಾರಣವಾಗಿ ಬೇರಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಇದನ್ನು ಡ್ರೆಂಚಿಂಗ್ ಮಾಡ್ತಿದ್ದೀನಿ. ಇದು ಇಮಿಡಾಕ್ಲೋರಿಫೈಡು, ಇದೊಂದು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್. ಇಮಿಡಾಕ್ಲೋರಿಫೈಡ್ 17.8% ಅಂತ ಹಾಕಿದ್ದಾರೆ. ಇದನ್ನು ಏನು ಮಾಡಬೇಕಪ್ಪ ಅಂದರೆ, ಬೇರು ಎಲ್ಲೆಲ್ಲಿ ಹೋಗಿದೆ ಆ ಬೇರು ಹೋದಲ್ಲಿಗೆ ಒಂದು 2ರಿಂದ 3 ಲೀಟ್ರು ಡ್ರೆಂಚಿಂಗ್ ಮಾಡಬೇಕಾಗುತ್ತೆ. ಇದೊಂದು 250 ml bottle ಆಗಿರುತ್ತೆ. ಇದು ಒಂದು ಬಾಟ್ಲಿಗೆ ಒಂದು 400 ಚಿಲ್ಲರೆ ರುಪೀಸ್ ಇರುತ್ತೆ. ಇದು ಒಂದು 1/4 ಲೀಟ್ರ್ ಬಾಟಲು ಒಂದು 200 ಲೀಟ್ರ್ ನೀರಿಗೆ ಹಾಕಬೇಕಾಗತ್ತೆ. ಸ್ವಲ್ಪ ಲೈಟಾಗಿ ಪಾಯ್ಸನ್ ಇರುತ್ತೆ, ಯೆಲ್ಲೋ ಕಲರ್ ಹಾಕಿದ್ದಾನೆ. ಇದೇ ಕಂಪ್ನಿದೇ ಹಾಕಬೇಕಂತ ಏನಿಲ್ಲ, ಇನ್ಸೆಕ್ಟಿಸೈಡು ಯಾವುದೇ ಆದರೂ ನಡೆಯುತ್ತೆ. ಒಳ್ಳೆ ಕಂಪ್ನಿದು ನೋಡಿ ಹಾಕ್ಕೊಳ್ಬೋದು. ಇದು ಫಂಗಿಸೈಡ್ ಪ್ರಾಬ್ಲಮ್ ಅಲ್ಲ, ಹಾಗಾಗಿ ಇದಕ್ಕೆ ಫಂಗಿಸೈಡ್ ಯೂಸ್ ಆಗೋದಿಲ್ಲ.
ಬಳ್ಳಿ ಸೊರಗು ರೋಗ ಬರಲಿಕ್ಕೆ ಇದು ಒಂದು ಕಾರಣ ಆಗಿರುತ್ತೆ. ಯಾಕಂದರೆ ಬಳ್ಳಿಗಳು ಆಹಾರ ತಗೊಳ್ಳುವಂಥ ಬೇರುಗಳನ್ನೇ ಎಲ್ಲ ಇದು ತಿಂದಾಕಿರುತ್ತೆ. ಇದಕ್ಕೆ ಒಂದು ಇರುವೆಗಳು ಭಾರಿ ಇದಕ್ಕೆ ಫ್ರೆಂಡ್ಲಿ. ಇದು ಇರುವೆಗಳು ಇದ್ದಲ್ಲಿ ಇದು ಸ್ವಲ್ಪ ಜಾಸ್ತಿ ಇರುತ್ತೆ. ಇರುವೆಗಳು ತೋಟದಲ್ಲಿ ಇದ್ದರೆ ಅದನ್ನು ಸ್ವಲ್ಪ ನಾವು ಅವಾಯ್ಡ್ ಮಾಡ್ಕೊಬೇಕಾಗತ್ತೆ. ಈ ಇರುವೆಗಳು ಏನು ಮಾಡುತ್ತೆ ಅಂದರೆ ಒಂದು ಮರದಿಂದ ಒಂದು ಮರಕ್ಕೆ ಇದನ್ನು ಸ್ಪ್ರೆಡ್ ಮಾಡುತ್ತೆ. ಹಾಗಾಗಿ ನಾವು ಇರುವೆಗಳನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು. ಸ್ನೇಹಿತರೆ, ಫಸ್ಟಿಗೆ ಈಗ ನಾನು ಇದು ಡ್ರೆಂಚಿಂಗ್ ಮಾಡಿಕೊಂಡು ಇನ್ನೊಂದು ವಾರ ಬಿಟ್ಟು ಮತ್ತೆ ಫಂಗಿಸೈಡು ಸ್ಪ್ರೇ ಮಾಡಬೇಕು, ಮತ್ತು ಡ್ರೆಂಚಿಂಗು ಮಾಡಬೇಕು. ಅದ್ರ ಬಗ್ಗೆನೂ ನಿಮಗೆ ಚಿಕ್ಕದಾಗಿ ಅಪ್ಡೇಟ್ ಇರುತ್ತೆ. ನೋಡಿ, ನಾವು ಬುಡಕ್ಕೆ 2ರಿಂದ 3 ಲೀಟ್ರ್ ಹಾಕ್ತಾಯಿದ್ದೀವಿ. ಸ್ವಲ್ಪ ಬೇರೆ ಎಲ್ಲಿದೆ ನೋಡಿ ಅಲ್ಲೇ ಹಾಕಿ. ನೀವು ಅಡಿಕೆ ಮರದ ಸುತ್ತನೂ ಹಾಕಿದ್ರೆ ಒಳ್ಳೆಯದು. ಒಂದು 2 ಅಥವಾ 3 ಲೀಟ್ರು ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಸಣ್ಣ ಬಳ್ಳಿ ಇದ್ದರೆ 2 ಲೀಟ್ರು ಸಾಕಾಗುತ್ತೆ. ವೀಕ್ಷಕರೇ, ಕಾಳುಮೆಣಸಿನ ಬಳ್ಳಿ ಸೊರಗು ರೋಗ ಎಲ್ಲ ಅಟ್ಯಾಕ್ ಆದಾಗ ಅದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಫಸ್ಟ್ ನಾವು ನೋಡ್ಕೊಬೇಕು. ಆ ನಂತರ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು. ಸ್ನೇಹಿತರೆ, ನಾನಿಲ್ಲಿ ಮಿಲಿಬಗ್ಗಿರುವ ಬಳ್ಳಿಗಳು ಮತ್ತು ಅದರ ಅಕ್ಕಪಕ್ಕ ಬಳ್ಳಿಗಳು ಎಲ್ಲದಕ್ಕೂ ಒಂದು ಸಲ ಹಾಕ್ತಾಯಿದ್ದೀನಿ. ಈ ಮಿಲಿಬಗ್ಗಿರುವಾಗ ಗೊತ್ತಾಗೋದಿಲ್ಲ, ಯಾಕಂದರೆ ಬಳ್ಳಿ ಫುಲ್ಲು ಸೊರಗ್ಲಿಕ್ಕೆ ಶುರು ಆದಾಗಲೇ ಗೊತ್ತಾಗೋದು. ಸ್ನೇಹಿತರೆ, ಮೊನ್ನೆ ಕಾಳುಮೆಣಸಿನ ಬಳ್ಳಿ ಕಿತ್ತು ಬಿಸಾಕಿದ್ದೆ. ಆ ಕಿತ್ತಾಕಿದ್ದ ಜಾಗದಲ್ಲಿ ಎಷ್ಟು ಪ್ಲಾಸ್ಟಿಕ್ ಹಗ್ಗಗಳು ಸಿಕ್ಕಿದೆ ನೋಡಿ. ಪ್ಲಾಸ್ಟಿಕ್ ಹಗ್ಗಗಳನ್ನೆಲ್ಲ ನಾವು ಕಟ್ ಮಾಡಿ ಎಲ್ಲ ಕಿತ್ತಾಕಿದ್ವಿ. ಹಾಗಾಗಿ ಕೆಳಗಡೆ ಎಲ್ಲ ಪ್ಲಾಸ್ಟಿಕ್ ಹಗ್ಗಗಳು ತುಂಬ ಬಿದ್ದಿದೆ. ನಾವು ಆದಷ್ಟು ಕಾಳುಮೆಣಸಿಗೆ ಕತ್ತದ ಹಗ್ಗದಿಂದ ಕಟ್ಟೋದು ಒಳ್ಳೆಯದು. ಈಗ ಕೆಳಗೆ ಬಿದ್ದಿರೋ ಹಗ್ಗಗಳನ್ನೆಲ್ಲ ಹೆರಗಿಸಿ ನಾವು ಮೇಲ್ಗಡೆ ಹಾಕಬೇಕು, ಯಾಕಂದರೆ ಇಲ್ಲಾಂದರೆ ಮಣ್ಣಲ್ಲಿ ಬೆರ್ತೋದ್ರೆ ತೋಟದಲ್ಲೇ ಉಳಿಯುತ್ತೆ. ನೋಡಿ ಎಷ್ಟು ಬಿದ್ದಿದೆ ನೋಡಿ. ಬಳ್ಳಿ ಕಿತ್ತಾಕಿದ್ದೀವಿ ನೋಡಿ, ಆ ಜಾಗಕ್ಕೂ ನಾವು ಡ್ರಿಂಚಿಂಗ್ ಮಾಡಬೇಕು. ಯಾಕಂದರೆ ಬೇರೆ ಬಳ್ಳಿಗಳು ನೆಟ್ಟಾಗಿ ಮತ್ತೆ ಅದಕ್ಕೆ ಕಾಯಿಲೆ ಅಟ್ಯಾಕ್ ಆಗಬಾರ್ದು. ಅದನ್ನ ನಾವು ರೆಡಿ ಮಾಡ್ಕೊಬೇಕು ಮಣ್ಣನ್ನೆಲ್ಲ. ನೋಡಿ, ಇಲ್ಲಿ ಮೊನ್ನೆ ಬಳ್ಳಿ ಕಿತ್ತಿದ್ದನ್ನೆಲ್ಲ ಮೇಲ್ಗಡೆ ತಗೊಂಡು ಬಂದು ಹಾಕಿದ್ದೀವಿ, ಎಲ್ಲ ಒಣಗಿದೆ. ಇನ್ನೊಂದು ದಿವಸ 2 ದಿವಸ ಒಣಗಿದ ತಕ್ಷಣ ಅದಕ್ಕೆ ಬೆಂಕಿ ಹಾಕಿ ಸುಟ್ಟಾಕ್ತೀವಿ. ಇದರಲ್ಲಿ ಒಂದಷ್ಟು ಚಿಟ್ಟು ಬದನೆ ಗಿಡ ಅಂತ ಹೇಳ್ತೀವಿ, ಅದ್ರ ಮುಳ್ಳಿನ ಗಿಡಗಳು ಇದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ವೀಕ್ಷಕರೇ.